Ravi Krishna Reddy ಅವರು ಒಂದೆರಡು ಮಾತಾಡ್ತಾರೆ.
ಕೆಆರ್ಎಸ್ ಪಕ್ಷದ ರಾಜ್ಯ ಚಿಪ್ಳಿ ಅವರೇ, ಇಷ್ಟೊತ್ತು ಮಾತನಾಡಿದಂತ ಉಮಾ ಮಹೇಶ್ವರ್ ಅವರೇ, ಧರಣಿಯಲ್ಲಿ ಪಾಲ್ಗೊಂಡಿರುವಂತಹ ದಿನೇಶ್, ಅಶೋಕ್ ಸೇರಿದಂತೆ ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷರಾದ ಪ್ರಭು ಮತ್ತು ಜಿಲ್ಲಾ ಉಸ್ತುವಾರಿಗಳಾದ ದಯಾನಂದ್ ಅವರೇ, ಮತ್ತು ಇತ್ತೀಚೆಗೆ ತಾನೇ ಜನರ ಪರವಾಗಿ ಹೋರಾಟ ಮಾಡೋದಕ್ಕೆ ಹೋಗಿ ಕೇಸುಗಳನ್ನು ಹಾಕ್ಸ್ಕೊಂಡಿರುವಂತ ನಮ್ಮ ತರಕ್ಕೇನೆ ಏನಪ್ಪ ಹೆಸರು, ನಾಗಭೂಷಣ್, ಕೆಆರ್ಎಸ್ ಪಕ್ಷದ ಮುಖಂಡರಾದ ನಾಗಭೂಷಣ್ ಸೇರಿದಂತೆ ಇಲ್ಲಿರುವಂತಹ ಎಲ್ಲ ರೈತ ಬಂಧುಗಳೇ, ಈಗಾಗಲೇ ಬಹಳ ಸವಿಸ್ತಾರವಾಗಿ ಉಮಾ ಮಹೇಶ್ವರ್ ಅವರು ಮತ್ತು ಅಖಿಲೇಶ್ ಚಿಪ್ಳಿ ಅವರು ಈ ಯೋಜನೆ ಯಾವ ರೀತಿಯಲ್ಲಿ ಅದು ಜನಪರವಾಗಿಲ್ಲ, ಪರಿಸರ ವಿರೋಧಿಯಾಗಿದೆ, ಮತ್ತೆ ಜನರ ತೆರಿಗೆಯ ಹಣವನ್ನೇ ನುಂಗುವಂತಹ ಯೋಜನೆ ಆಗಿದೆ ಅಂತ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಒಂದು ವಿಚಾರ ಹೇಳಿದ್ರು, ಅಕ್ಷರ ಅವರು ಹೇಳಿದ್ರು ಅಂತೇಳಿ ಉಮಾ ಮಹೇಶ್ವರ್ ಅವರು, ಏನು ಆಲ್ರೆಡಿ ಕಡಿದಿರುವಂತಹ ಮಜ್ಜಿಗೆಯನ್ನ ಕಡಿದು ಬೆಣ್ಣೆ ಮಾಡಿರುವಂತಹ ಕಾವು, ಈಗೇನು ಬೆಣ್ಣೆಯ ಅಂಶ ಇಲ್ಲದಂತಹ ಮಜ್ಜಿಗೆಯನ್ನ ಮತ್ತೆ ಕಡಿಯುವಂತಹ ಯೋಜನೆ ಇದು ಅಂತ. ಈ ರೀತಿನಲ್ಲಿ ಯಾವುದೇ ಒಂದು ಜಲವಿದ್ಯುತ್ ಯೋಜನೆಯಲ್ಲಿ ಮೇಲ್ಗಡೆಯಿಂದ ಗುರುತ್ವಾಕರ್ಷಣೆ ಒಂದು ಕಡೆ ಸ್ಟೋರ್ ಮಾಡಿಕೊಂಡು ಆ ಸ್ಟೋರ್ ಮಾಡಿರುವಂತಹ ನೀರನ್ನ ಟರ್ಬೈನ್ಗಳಿಗೆ ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಜನರೇಷನ್ ಅಲ್ಲಿ ಬಿಟ್ಟು ಮತ್ತೆ ಅಲ್ಲಿ ಉತ್ಪತ್ತಿಯಾದಂತಹ ಕರೆಂಟನ್ನೇ ಬಳಸಿ ಅಥವಾ ಬೇರೆ ಕಡೆ ಉತ್ಪತ್ತಿ ಆಗಿರುವಂತಹ ಕರೆಂಟನ್ನೇ ಬಳಸಿ ಮತ್ತೆ ಕೆಳಗಡೆ ಹೋದ ನೀರನ್ನ ಮೇಲೆ ಡ್ಯಾಮ್ಗೆ ಸಾಗಿಸಿ ಮತ್ತೆ ಅಲ್ಲಿಂದ ಏನು 365 days 24 hours current ಉತ್ಪಾದನೆ ಮಾಡುವ ಹಾಗಿದ್ದಿದ್ರೆ ಪ್ರಪಂಚದಲ್ಲಿ ಎಲ್ಲೂ ವಿದ್ಯುತ್ ಕೊರತೆ ಇರ್ತಾ ಇರ್ಲಿಲ್ಲ. ಈ ತರಕ್ಕೆ ನಮ್ಮ ದೇಶದಲ್ಲೆಲ್ಲ ಬೇರೆ ದೇಶಗಳಲ್ಲಿ ಇಷ್ಟೊತ್ತಿಗೆ ಮಾಡಿ ಅದನ್ನ ಪರ್ಫೆಕ್ಟ್ ಮಾಡ್ಕೊಂಡ್ ಬಿಡ್ತಾ ಇದ್ರು. ಇಲ್ಲಿ ಎಲ್ಲೂ ವೈಜ್ಞಾನಿಕವಾಗಿ ವೈಚಾರಿಕವಾಗಿ ಸಾಧ್ಯವಾಗದಂತಹ ಯೋಜನೆ ಅದು. ಮತ್ತು ವಿದ್ಯುತ್ತಲ್ಲಿ ಅತ್ಯಂತ ಕಡಿಮೆ ವೆಚ್ಚದ ವಿದ್ಯುತ್ ಅಂದ್ರೆ ಹೈಡ್ರೋ ಎಲೆಕ್ಟ್ರಿಕ್ ಪವರ್. ಕೇವಲ 15 ಪೈಸನ 20 ಪೈಸನ ಬಿಡುತ್ತೆ ಒಂದು ಯೂನಿಟ್ ವಿದ್ಯುತ್ ಉತ್ಪಾದನೆಗೆ. ಅದೇ ನೀವು ಏನು ಥರ್ಮಲ್ ಪವರ್ ಪ್ಲಾಂಟ್ ಕಲ್ಲಿದ್ದಲನ್ನ ಬಳಸಿ ಮಾಡೋದಕ್ಕೆ ಸುಮಾರು 7 ರೂಪಾಯಿ 8 ರೂಪಾಯಿ ಒಂದು ಯೂನಿಟ್ಗೆ ಬೀಳುತ್ತೆ. ಅದೇ ಸೋಲಾರ್ ವಿಂಡೋ ಅಂತ ಮಾಡಿದಾಗ 2 ರೂಪಾಯಿ 3 ರೂಪಾಯಿ ಬೀಳುತ್ತೆ. ಆದ್ರೆ 20-30 ಪೈಸಾ ಮಾತ್ರ ಬೀಳುವಂತದ್ದು ಯಾವುದಕ್ಕೆ? ಹೈಡ್ರೋ ಎಲೆಕ್ಟ್ರಿಕ್ ಪವರ್ಗೆ. ಅಂತಹದ್ರಲ್ಲಿ ಈಗೇನೋ ಸೋಲಾರೋ ವಿಂಡೋ ಬಳಸಿ ಆ ಮೊತ್ತದ ಕರೆಂಟ್ ಅನ್ನ ಬಳಸಿ ಇಲ್ಲಿ ಮತ್ತೆ ನೀರನ್ನ ಹಿಂದಕ್ಕೆತ್ತಿ ಮೇಲಕ್ಕೆತ್ತಿ ಮತ್ತೆ ಆ ನೀರನ್ನ ಬಳಸುವಂತಹದ್ದು. ನಾನಂತೂ ಇದನ್ನ ನೋಡಿದಾಗ ಅಯ್ಯೋ, ಈ ತರದ ಇನ್ಫಿನೈಟ್ ಪವರ್ ಜನರೇಷನ್ ಏನಾದ್ರು ಸಾಧ್ಯ ಆಗಿದ್ದಿದ್ರೆ ಏನು ಬರೀ ಅರ್ಧ ಲೀಟರ್ ಪೆಟ್ರೋಲ್ ಹಾಕೊಂಡು ನಾವು ಅದೇ ಅರ್ಧ ಲೀಟರ್ ಪೆಟ್ರೋಲ್ ಅಲ್ಲಿ ಅದಕ್ಕೆ ಚಾರ್ಜ್ ಮಾಡ್ಕೊಂಡು ಏನು ಬ್ಯಾಟ್ರಿ ಚಾರ್ಜ್ ಮಾಡ್ಕೊಂಡು ಮತ್ತೆ ಚಕ್ರ ತಿರುಗ್ತಾ ಇರುತ್ತೆ. ಅದೇ ಚಕ್ರ ಇದರಿಂದ ಮತ್ತೆ ಬ್ಯಾಟ್ರಿ ರೀಚಾರ್ಜ್ ಮಾಡ್ಕೊಂಡು ಏನ್ ಮೊದಲು ಆರಂಭಕ್ಕಷ್ಟೇ ಬೆಂಕಿ ಹಚ್ಬೇಕಷ್ಟೇ, ನ್ಯೂಕ್ಲಿಯರ್ ರಿಯಾಕ್ಷನ್ ತರಕ್ಕೆ ಒಂದಕ್ಕೊಂದು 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 ಚೈನ್ ರಿಯಾಕ್ಷನ್ ಅಲ್ಲಿ ಉತ್ಪನ್ನ ಮಾಡಬಹುದಿತ್ತು. ಆದ್ರೆ ಇದು ಯಾವ ಕಾರಣಕ್ಕೂ ವೈಜ್ಞಾನಿಕವಾಗೂ ಕಾರ್ಯಸಾಧುವಲ್ಲ, ವೈಚಾರಿಕವಾಗೂ ಕಾರ್ಯಸಾಧುವಲ್ಲ. ಇದು ಕೇವಲ ಅಧಿಕಾರಿಗಳು, ರಾಜಕಾರಣಿಗಳು, ಗುತ್ತಿಗೆದಾರರು ಹಣ ಹೊಡೆಯೋದಕ್ಕೆ ಮಾಡಿರುವಂತಹ ಯೋಜನೆ. ಬೇರೆ ಯಾವ ಅಂಶವೂ ಜನಪರವಾದಂತಹ ಮುಂದಿನವರಿಗೆ ಕೊಡಬೇಕಾ ಏನೋ ಮುಂದಿನ ವಿದ್ಯುತ್ ಬೇಡಿಕೆಗೆ ನೀಗಿಸೋದಕ್ಕೆ ಬೇಕಾದಂತಹ ಯೋಜನೆ ಅನ್ನುವಂಥದ್ದು ಯಾವುದನ್ನು ಇವ್ರು ಹೇಳ್ತಿರೋದ್ರಲ್ಲಿ ಇಲ್ಲ. ಇವತ್ತು ಬಹುಶಃ ನೀವು ಯಾರಾದ್ರೂ ಏನು BBC.com ಅಥವಾ CNN.com, BBC ಇರಬೇಕು. ನಿನ್ನೆ ನಾನು BBC CNN.com ಅಲ್ಲೋ ನೋಡಿದ್ದು, ಪಾಕಿಸ್ತಾನದಲ್ಲಿ ಏನು ಪಶ್ಚಿಮ ಪಂಜಾಬ್ ಇದೆ, ಸಿಂಧ್ ಪ್ರಾಂತ್ಯ ಇದೆ, ಅಲ್ಲಿ ರೈತರು ಅಲ್ಲಿ ನಮಗಿಂತ, ನಮ್ಮ ದೇಶ ಏನು ನಮ್ಮ ಅವ್ರಿಗಿಂತ ಬಹಳ ಮುಂದೆ ಇದೀವಿ, ನಮಗಿಂತ ಬಡ ರಾಷ್ಟ್ರ ಅದು ಪಾಕಿಸ್ತಾನ, ನಮಗಿಂತ ಅವರಿಗೆ ಕರೆಂಟು ಇನ್ನೊಂದು ಬೇರೆ ಬೇರೆ ರೀತಿಯ ತೊಂದರೆಗಳಿದೆ. ಅಲ್ಲಿ ಸರಿಯಾಗಿ ಬೋರ್ವೆಲ್ಗೆ ಕೃಷಿಗೆ ವಿದ್ಯುತ್ ಕೊಡೋದಿಲ್ಲ. ಹಾಗಾಗಿ ಈಗ ಒಂದು 4-5 ವರ್ಷಗಳಿಂದ ಪಾಕಿಸ್ತಾನದಲ್ಲಿ ಬಹಳ ದೊಡ್ಡ ಮಟ್ಟದ ಕ್ರಾಂತಿ ನಡೀತಾ ಇದೆ, ಸೋಲಾರ್ ವಿದ್ಯುತ್ತಿನ ಕ್ರಾಂತಿ. ಇವತ್ತು ಬಹುಶಃ ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ವೇಗವಾಗಿ ಸೋಲಾರ್ ವಿದ್ಯುತ್ತನ್ನ ಬಳಸ್ತಾ ಇರುವಂತಹ ಅಥವಾ ಅಳವಡಿಕೆ ಮಾಡ್ಕೊಳ್ತಿರುವಂತಹ ರಾಷ್ಟ್ರ ಇದ್ರೆ ಅದು ಪಾಕಿಸ್ತಾನ. ಯಾಕೆಂದ್ರೆ ಸರಿಯಾದ ಸಮಯಕ್ಕೆ ವಿದ್ಯುತ್ ಲಭ್ಯ ಇಲ್ಲ ಅವರಿಗೆ. ಹಾಗಾಗಿ ಈಗ ಅಲ್ಲಿನ ಪಾಕಿಸ್ತಾನದ ಸಿರಿವಂತ ಸ್ವಲ್ಪ ಒಳ್ಳೆ ಫಲವತ್ತಾದ ಸಿಂಧ್ ನದಿಯ ಏನಿದೆ ಆ ಇದರಲ್ಲಿ ನೀರಾವರಿ ಮಾಡುವಂತವರು, ಅವರು ಸರ್ಕಾರ ಕೊಡುವ ವಿದ್ಯುತ್ ಅವಲಂಬನೆಯನ್ನ ಮೀರಿ ನಾವು ನಮ್ಮದೇ ಆದಂತಹ ವಿದ್ಯುತ್ ಬಳಸ್ಕೋಬೇಕು ಅಂತೇಳಿ ಸೋಲಾರ್ ಪ್ಯಾನೆಲ್ ಅನ್ನು ಹಾಕ್ಸ್ಕೊಂಡು ಇವತ್ತು ಕಳೆದ 4-5 ವರ್ಷಗಳಲ್ಲಿ ಏನು ಭೂಮಿಯ ಆಳದಿಂದ ನೀರನ್ನ ತೆಗಿತಾ ಇದ್ದಾರೆ. ಅಲ್ಲಿ ಬಂದಿರುವಂತಹ ವರದಿ ಏನು ನಾನು ಓದಿದ್ರಲ್ಲಿ, ಇದು ಅಂತರ್ಜಲವನ್ನ ಈ ತರ ಬಗೆದು ಇವರು ತೆಗೆದು ವಿದ್ಯುತ್ ಏನು ನೀರಾವರಿಗೆ ಬಳಸಿದ್ರೆ ಮುಂದಿನ ದಿನಗಳಲ್ಲಿ ಅಪಾಯ ಕಾದಿದೆ ಅಂತ. ಆದ್ರೆ ಅದು ಒಂದು ರೀತಿಯ ಅಪಾಯ. ಆದ್ರೆ ನಾನು ಹೇಳೋದಕ್ಕೆ ಹೊರಟಿದ್ದು 60% ವಿದ್ಯುತ್ ಬೇಡಿಕೆ ರೈತರು ಈ ತರಹಕ್ಕೆ ಏನು ಸೋಲಾರ್ ಪ್ಯಾನೆಲ್ ಬಳಸಿ ಮಾಡ್ತಾ ಇದ್ದಾರೆ ಪಾಕಿಸ್ತಾನದಲ್ಲಿ. ಆದ್ರಿಂದ ಅವರ ದೇಶದಲ್ಲಿ 60% ಇವಾಗ ಏನು ಕನ್ವೆನ್ಷನಲ್ ಮೆಥಡ್ ಅಲ್ಲಿ ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಇರಬಹುದು ಅಥವಾ ಅವ್ರದ್ದು ಥರ್ಮಲ್ ಪ್ಲಾಂಟ್ಸ್ ಇದೆ ಅಲ್ಲಿರ್ಬಹುದು, ಅಲ್ಲಿಂದ ಏನು ಉತ್ಪಾದನೆ ಮಾಡ್ತಾ ಇದ್ದಾರೆ ಅದರ ಬೇಡಿಕೆ 60% ತಗ್ಗುತ್ತಂತೆ. ಆ ಮಟ್ಟಕ್ಕೆ ಅಲ್ಲಿ ಸೋಲಾರ್ ಪ್ಯಾನೆಲ್ ಅನ್ನ ಬಳಸಿ ಮಾಡ್ತಾ ಇದ್ದಾರೆ. ಅದು ಒಂದು ರೀತಿಯಲ್ಲಿ ಅವರು ಅದರ ಉಪಯೋಗ ಬೇರೆ ರೀತಿಯಲ್ಲಿ ಆಗ್ತಾ ಇದೆ, ಏನೋ ಒಂದು ರೀತಿಯಲ್ಲಿ ಪರಿಸರ ನಾಶದ ಕಡೆಗೆ ಹೋಗ್ತಾ ಇದೆ, ಅಂತರ್ಜಲ ನಾಶ ಆಗೋದು ಅಥವಾ ಅಂತರ್ಜಲ ಕಾಣೆ ಆಗುವ ಕಡೆಗೆ ಹೋಗ್ತಾ ಇದೆ. ಆದ್ರೆ ಅಲ್ಲಿನ ವಿದ್ಯುತ್ ಬಹುತೇಕವಾಗಿ ಇವತ್ತು ಎಲ್ಲಿಂದ ಬರ್ತಾ ಇದೆ? ಸೋಲಾರ್ ಪವರ್ ಪ್ಯಾನೆಲ್ ಇಂದ. ಅವು ಒಂದು ರೀತಿಯಲ್ಲಿ ರೀಸೈಕ್ಲಬಲ್ ಎನರ್ಜಿ ಅಥವಾ ಎನ್ವೈರನ್ಮೆಂಟ್ ಫ್ರೆಂಡ್ಲಿ ಎನರ್ಜಿ. ಆದ್ರೆ ಇಲ್ಲಿ ಏನಾಗ್ತಿದೆ, ಇಲ್ಲಿ ಅದನ್ನ ಇಲ್ಲಿ ತುಂಬಾ ಹುಚ್ಚುಚ್ಚಾರ. ನನಗಂತೂ ಈ ಯೋಜನೆ ಕೇಳಿ ಪಂಪ್ ಸ್ಟೋರೇಜ್ ಪ್ರಪಂಚದಲ್ಲಿ ಎಲ್ಲೂ ಕೇಳಿಲ್ಲ, ನಾನಂತೂ ನೋಡೂ ಇಲ್ಲ ಬಹುಶಃ ಬೇರೆ ಯಾವ ದೇಶದಲ್ಲಿ ಈ ತರದನ್ನ ಮಾಡಿ ಯಶಸ್ವಿ ಆಗಿದ್ದಾರೋ ಅಂತ. ಈಗ ಇವ್ರು ಹೇಳ್ತಿರೋದೇನು, 100 ರೂಪಾಯಿ ವಿದ್ಯುತ್ ಉತ್ಪಾದನೆ ಆಗುತ್ತೆ ಒಂದ್ ಯಾವ್ದೋ ಒಂದು ಪ್ರಮಾಣದ ನೀರನ್ನ ನಾವು ಟರ್ಬೈನ್ಗಳಲ್ಲಿ ಬಿಟ್ಟ ಮೇಲೆ, ಮತ್ತೆ 125 ರೂಪಾಯಿ ಕರೆಂಟ್ ಖರ್ಚು ಮಾಡಿ ಆ ನೀರನ್ನ ಅಷ್ಟಕ್ಕೆ ಬಿಟ್ಟು ಅಂದ್ರೆ ಮೇಲಕ್ಕೆ ತಗೊಂಡು ಮತ್ತೆ ಅದನ್ನೇ ಕರೆಂಟ್ ಉತ್ಪಾದನೆಗೆ ಬಳಸ್ತೀವಿ ಅಂತ. ಅಂದ್ರೆ 100 ರೂಪಾಯಿ ವಿದ್ಯುತ್ತನ್ನ 100 ರೂಪಾಯಿ ವಿದ್ಯುತ್ ಉತ್ಪಾದನೆ ಆಯ್ತು, 125 ರೂಪಾಯಿ ಖರ್ಚು ಮಾಡಿ ಮತ್ತೆ ಅದನ್ನ ಸಾಗಿಸಿದ್ರೆ ಸಿಗೋದೆಷ್ಟು? 200, ಮತ್ತೆ 100, ಬಹುಶಃ ಅಷ್ಟು ಸಿಗೋದಿಲ್ಲ, 100 ಅನ್ಕೊಳ್ಳೋಣ. 200 ರೂಪಾಯಿ 200 ರೂಪಾಯಿಗೆ 225 ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ. ಸುಮ್ಮನೆ ಸಿಂಪಲ್ ಆಗಿ ನಾವು ಲೆಕ್ಕ ಹಾಕಿದಾಗ ವೈಜ್ಞಾನಿಕವಾಗಿ ವೈಚಾರಿಕವಾಗಿ ಲೆಕ್ಕ ಹಾಕಿದಾಗ ಸಿಗುವಂತದ್ದೆಷ್ಟು? 200 ರೂಪಾಯಿ ಖರ್ಚು ಮಾಡಿ, 225 ರೂಪಾಯಿ ಖರ್ಚು ಮಾಡಿ 200 ರೂಪಾಯಿ ಸಂಪಾದನೆ ಮಾಡ್ತಾ ಇದ್ದಾರೆ. ಇದಕ್ಕಿಂತ ಮೂರ್ಖತನದ್ದು. ನಮ್ಮಲ್ಲೊಂದು ರೈತರು ತುಂಬಾ ಏನು ಯೋಗ್ಯವಲ್ಲದ, ಸ್ವಲ್ಪ ಏನು ಜವಾಬ್ದಾರಿ ಇಲ್ಲದ ಮೂರ್ಖ, ಬಹುತೇಕ ರೈತರು ಮೂರ್ಖರೇ. ನಾನೊಬ್ಬ ರೈತನಾಗಿ ನನಗೂ ಗೊತ್ತಿದೆ, ನಾವು ಬೆಳೆಯುವಂತ, ನಾವು ನಮ್ಮ ಬೆವರಿನ ಹಣವನ್ನು ನಮ್ಮ ಬೆವರಿಗೆ ಲೆಕ್ಕ ಆಗ್ತಾ ಇಲ್ಲ, ನಮ್ಮ ಜಮೀನಿಗೆ ಲೆಕ್ಕ ಆಗ್ತಿಲ್ಲ. ನಾವು ಗೊಬ್ಬರಕ್ಕೆ ಕೂಲಿಗೆ ಲೆಕ್ಕ ಹಾಕಿ ನಾವು ಇವತ್ತು ನಾನು 100 ರೂಪಾಯಿ ಖರ್ಚಾಗಿದೆ, 110 ರೂಪಾಯಿ ಬಂದ್ರೆ ನನಗೆ ಲಾಭ ಅಂತ 10 ರೂಪಾಯಿ ಲಾಭ ಅಂದ್ಕೊಳ್ತೀವಿ. ನಮ್ಮ ಮನೆಯವರೆಲ್ಲ ಗೇಮೆ ಮಾಡಿದ್ದು, ನಮ್ಮ ಮನೆಯಲ್ಲಿದ್ದಂತಹ ಹಸು ದನಕರುಗಳ ಗೊಬ್ಬರ ಆಗ್ಲಿ ಅಥವಾ ನಮ್ಮ ಜಮೀನಿನ ಬಾಡಿಗೆ ಆಗ್ಲಿ ಲೆಕ್ಕ ಹಾಕಲ್ಲ ಬಹುತೇಕ ರೈತರು. 100 ರೂಪಾಯಿ ನಾನು 50 ರೂಪಾಯಿ ಕೂಲಿಯವನು ಕೊಟ್ಟೆ, 50 ರೂಪಾಯಿ ರಸಗೊಬ್ಬರ ಕೊಟ್ಟೆ, ಇನ್ನು 20 ರೂಪಾಯಿ ಯಾವ್ದಕ್ಕೋ ಕೊಟ್ಟೆ, ಒಟ್ನಲ್ಲಿ 125 ರೂಪಾಯಿ ಖರ್ಚಾಗಿದ್ದು 150 ರೂಪಾಯಿ ಬಂದ್ಬಿಡ್ತು, 25 ರೂಪಾಯಿ ಲಾಭ ಅಂದ್ಕೊಳ್ತಾನೆ. ಇವನ್ ಏನೇನು ಇವನ ದುಡಿಮೆಗೆ ಬೆಲೆ ಇಲ್ಲ. ಆ ತರಹದ ಮೂರ್ಖ ರೈತರು ಇವತ್ತು ಬಹುತೇಕವಾಗಿ ನಮ್ಮ ಅದೇ ವಿಧಿ ಇಲ್ಲ, ರೈತರಿಗೆ ಬೇರೆ ತರದ ವಿಧಿ ಇಲ್ಲ. ಅದ್ರಲ್ಲಿ ನಮ್ಮಲ್ಲಿ ಒಂದು ಗಾದೆ ಇದೆ, 10 ಕಂಡಗ ಬಿತ್ತಿ 11 ಕಂಡಗ, ಕಂಡಗ ಅಂದ್ರೆ ನಿಮಗೆ ಗೊತ್ತಿದೆಯಲ್ಲ ಗೊತ್ತಿಲ್ಲ ಇಲ್ಲಿ, 11 ಕಂಡಗ ಬಂತು, ಆ ಒಂದು ಕಂಡಗ ಎಲ್ಲಿಂದ ಬಂತು ಅಂತ ಅನ್ನತ್ತೆ ಒಬ್ಬ ರೈತ. ಬಿತ್ತಿರೋದು 100 ಬೀಜ, 110 ಬೀಜ ಬಿದ್ದು ಬಂದ್ಬಿಡ್ತು, 10 ಬೀಜ ಎಲ್ಲಿಂದ ಬಂತು ಅಂತ. ಸೊ ಇವಾಗ ಇದೆಲ್ಲ ಬಿತ್ತಿದ್ದು 110 ಬೀಜ, 100 ಬೀಜ ಬರ್ತಾ ಇದೆ, 10 ಬೀಜ ಕಳ್ಕೊಂಡು ಈ ಮೂರ್ಖರು ಜನರಿಗೆ ಮೋಸ ಮಾಡುವಂತ ಸ್ಥಿತಿಗೆ ಬಂದಿದ್ದಾರೆ. ಯಾವುದ್ರಲ್ಲೂ ಇದು ಆ ಪಕ್ಷ ಈ ಪಕ್ಷ ಅಂತಿಲ್ಲ, ಇದು ಯಾವ ಪಕ್ಷದಿಂದ ಆರಂಭ ಆಯ್ತೋ ಕೊನೆಗೆ ಯಾವ ಪಕ್ಷ ಇದನ್ನ ಮಾಡುತ್ತೋ ಪ್ರತಿ ಹಂತದಲ್ಲೂ ಏನ್ ಸರ್ಕಾರ ಬಿಡುಗಡೆ ಮಾಡುತ್ತೆ ಆ ಹಣದಲ್ಲಿ ಆವತ್ತಿನ ಭ್ರಷ್ಟ ಪಕ್ಷಗಳ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು, ಗುತ್ತಿಗೆದಾರರು, ಕಳಪೆ ಕಾಮಗಾರಿ ಮಾಡುವಂತ ಗುತ್ತಿಗೆದಾರರು, ಇವ್ರಿಗಷ್ಟೇ ಲಾಭ. ಆಮೇಲೆ ಇದಕ್ಕೆ ರಾಜ್ಯಾದ್ಯಂತ ಇರುವ ಜನರ ತೆರಿಗೆ ಹಣ ಬಳಕೆ ಆಗುತ್ತೆ ಮೊದಲನೇದಾಗಿ. ಬೇರೆ ಯಾರೋ ಯಾವನೋ ತಂದು ಕೊಡೋದಿಲ್ಲ, ಬಿಟ್ಟಿಯಾಗಿ ತಂದು ಕೊಡೋದಿಲ್ಲ. ಬಳಕೆ ಆಗೋದು ಯಾರ ಹಣ? ರಾಜ್ಯದ 7.5 ಕೋಟಿ ಜನರ ಹಣ. ಈ ವಿದ್ಯುತ್ ಉತ್ಪಾದನೆ ಬಹುಶಃ ರಾಜ್ಯದ ಎಲ್ಲ ಜನರಿಗೂ ಉಪಯೋಗ ಆಗುತ್ತೆ, ಇಲ್ಲ ಅಂತಲ್ಲ. ಆದ್ರೆ ಬಳಕೆ ಆಗುವಂತದ್ದು ಸಹ ರಾಜ್ಯದ ಕೋಟ್ಯಾಂತರ ಜನರ ಹಣ. ಅದ್ರ ಜೊತೆಗೆ ಪರಿಸರದ ಬಗ್ಗೆ ಅಂತೂ ಇವತ್ತಿರುವಂತಹ ರಾಜಕಾರಣಿಗಳಿಗೆ ಯಾವುದೇ ಕಾಳಜಿ ಇಲ್ಲ. ಇದೇ ನಮ್ಮಲ್ಲೊಂದು ಗಾದೆ ಇದೆ, ಮುಂದಕ್ಕಿದೆ ಮಾರಿ ಹಬ್ಬ ಅಂತ, ಮುಂದಕ್ಕಿದೆ ಮುದುಕಿ ಹಬ್ಬ ಅಂತ ಒಂದು ಮಾತಿದೆ. ಇನ್ನೊಂದು 10-15 ವರ್ಷಗಳಲ್ಲಿ ಜನ ಬೀದಿ ಬೀದಿಗಳಲ್ಲಿ ನಡೆದಾಡ್ತಿರೋವಾಗಲೇ ಬಿದ್ದು ಸಾಯ್ತಾರೆ, ಸನ್ ಸ್ಟ್ರೋಕ್, ಹೀಟ್ ಸ್ಟ್ರೋಕ್ ಅಂತೇಳಿ. ಈಗಾಗಲೇ ನಿನ್ನೆ ಎಲ್ಲ ಹೇಳ್ತಾ ಇದ್ರು, ಯಾರೋ ಬರ್ದು ಇದ್ದಾರೆ ನಿನ್ನೆ ಮೊನ್ನೆಯಲ್ಲಿ. ಮಲೆನಾಡಿನಲ್ಲಿ ಹಿಂದೆ ಎಷ್ಟು ಮಳೆ ಬೀಳ್ತಾ ಇತ್ತು ಅದಕ್ಕಿಂತ ಹೆಚ್ಚಿನ ಪ್ರಮಾಣದ ಮಳೆ ಬೀಳ್ತಾ ಇದೆ ಮಲೆನಾಡಲ್ಲಿ. ಕರ್ನಾಟಕದ ಕನ್ನಂಬಾಡಿ ಕಟ್ಟೆ KRS Krishnaraja ಸಾಗರದ ಇತಿಹಾಸದಲ್ಲಿ ಇಷ್ಟು ಏನು 110 ವರ್ಷಗಳ ಇತಿಹಾಸ, ಅದು 1909ರಲ್ಲೋ ಏನೋ ಅದಾಗಿದ್ದು ಅನ್ಸುತ್ತೆ, ಅಥವಾ 14ರಲ್ಲೇನೋ ಆ ಸುಮಾರಲ್ಲಿ. ಅದರ 100 ವರ್ಷಗಳ ಇತಿಹಾಸದಲ್ಲಿಯೇ ಯಾವತ್ತು ಜೂನ್ ತಿಂಗಳಲ್ಲಿ ತುಂಬಿರ್ಲಿಲ್ಲ ಅದು. ಈ ವರ್ಷ ಅತಿವೃಷ್ಟಿಯಾಗಿ ಜೂನ್ ತಿಂಗಳಲ್ಲೇ ತುಂಬಿತು. ಒಂದು ಸಲ ಅತಿವೃಷ್ಟಿಯಾಗಿ ಒಂದು ವರ್ಷ 2 ವರ್ಷ ಆದ್ಮೇಲೆ ಮತ್ತೆ ಅನಾವೃಷ್ಟಿ ಆಗುತ್ತೆ. ಅದ್ರ ಜೊತೆಗೆ ಇವಾಗ ಅಕಾಲ ವೃಷ್ಟಿ. ನಾವು ನಿನ್ನೆ ತೀರ್ಥಹಳ್ಳಿ ಕೊಪ್ಪ ಭಾಗದಲ್ಲಿದ್ವಿ. ಈ ಸಮಯದಲ್ಲಿ ಮಳೆ ಅವರಿಗೆ ಬೇಕಾಗಿಲ್ಲ. ಈ ಸಮಯದಲ್ಲಿ ಮಳೆ ಬೀಳ್ತಾ ಇರೋದ್ರಿಂದ ಅವ್ರಿಗೆ 70-80% ಅಡಿಕೆ ಬೆಳೆ ಹೋಗಿದೆಯಂತೆ. ಕಾಫಿ ಬೆಳೆಗೂ ಒಳ್ಳೆಯದಾಗಿಲ್ಲ. ಹಾಗಾಗಿ ಅಕಾಲ ವೃಷ್ಟಿ ಬರಬಾರದ ಕಾಲದಲ್ಲಿ ನಮ್ಮಲ್ಲಿ ಬಯಲುಸೀಮೆಯಲ್ಲಿ ಏನು ಕಣಕ್ಕೆ ಕುಯ್ಲು ಮಾಡಿ ಕಣಕ್ಕೆ ಹಾಕಿದಾಗ ಮಳೆ ಬರುತ್ತೆ. ನಾವು ನೋಡೇ ಇರ್ಲಿಲ್ಲ. ಜನವರಿನಲ್ಲಿ ಸಂಕ್ರಾಂತಿ ಸಮಯದಲ್ಲಿ ಮಳೆ ಬರೋದನ್ನ ನಾವು ಹುಟ್ಟದಾಗ್ಲಿಂದ ನೋಡಿರ್ಲಿಲ್ಲ, ನಮ್ಮ ಪೂರ್ವಿಕರು ನೋಡಿರ್ಲಿಲ್ಲ. ಹಾಗಾಗಿನೇ ಯಾವ ಸಮಯದಲ್ಲಿ ಕಣೆ ಮಾಡಬೇಕು? ಒಳ್ಳೆ ಗಾಳಿ ಇರುವಂತಹ, ತೂರೋದಿಕ್ಕೆ ಸುಲಭ ಆಗುವಂತಹ, ಬಿಸಿಲಿರುವಂತಹ ಸಮಯದಲ್ಲಿ ಕಣ ಮಾಡಬೇಕು. ಆ ಸಮಯಕ್ಕೆ ಕೊಯ್ಲು ಬರಬೇಕು. ಆ ಸಮಯಕ್ಕೆ ಕೊಯ್ಲು ಬರ್ಬೇಕಾದ್ರೆ ಯಾವ ಸಮಯಕ್ಕೆ ಬಿತ್ತನೆ ಮಾಡಬೇಕು ಅಂತೇಳಿ ನಮ್ಮ ಪೂರ್ವಿಕರು ಸಾವಿರಾರು ವರ್ಷಗಳ ಕಾಲ ಪ್ರಯೋಗ ಮಾಡಿ ಕಂಡುಕೊಂಡಂತಹ ಬಿತ್ತನೆ ಪದ್ಧತಿ ಮತ್ತೆ ಬೇಸಾಯ ಪದ್ಧತಿಗಳವು. ಅದಕ್ಕೆ ಇಂಥದ್ದೇ ತಳಿ ಹಾಕ್ಬೇಕು. ಇಲ್ಲಾಂದ್ರೆ 3 ತಿಂಗಳು ಬರೋ ಬೆಳೆ ಬದಲು 5 ತಿಂಗಳಿಗೆ ಹಾಕಿದ್ರೆ ಮುಗಿದೋಯ್ತು, ಬೆಳೆನೂ ಬರೋದಿಲ್ಲ. 5 ತಿಂಗಳ ಬೆಳೆ ಬದಲಿಗೆ 3 ತಿಂಗಳ ಬೆಳೆ ಹಾಕಿದ್ರು ಅದು ಮಧ್ಯದಲ್ಲಿ ಮಳೆಗೆ ಸಿಗಾಕೊಂಡ್ಬಿಡುತ್ತೆ. ಹೀಗಾಗಿ ಪರ್ಫೆಕ್ಟ್ ಮಾಡ್ಕೊಂಡಿದ್ರು ಅವರು ಶತಮಾನಗಳ ಕಾಲ ಪ್ರಯೋಗ ಮಾಡಿ. ಇವತ್ತು ಜನವರಿನಲ್ಲಿ, ಡಿಸೆಂಬರ್ ಅಲ್ಲಿ, ಜನವರಿನಲ್ಲಿ ಮಳೆ ಬರ್ತಾ ಇದೆ. ಡಿಸೆಂಬರ್ ಅಲ್ಲಿ ಬರೋ ಮಳೆಗೆ ಬಹುತೇಕ ರಾಗಿ ಬೆಳೆಗಳು ಮಲಗ್ತಾ ಇವೆ. ಸೊ ಇಂತಹ ಸಂದರ್ಭದಲ್ಲಿ ಇವೆಲ್ಲವೂ ಪರಿಸರದ ಮೇಲೆ ಯಾವ ತರಹದ ಹಾನಿ ಆಗ್ತಾ ಇದೆ, ನಮ್ಮ ಏನು ಬದುಕುತ್ತಿರುವಂತಹ ರೀತಿ, ಭೋಗ ಸಂಸ್ಕೃತಿ, ಇವೆಲ್ಲವೂ ಪರಿಸರದ ಮೇಲೆ, ಗ್ಲೋಬಲ್ ವಾರ್ಮಿಂಗ್ ಮೇಲೆ ಯಾವ ತರಹದ ಒತ್ತಡ ಹೇರ್ತಿದೆ ಅನ್ನುವಂಥದ್ದು ನಮ್ಮ ಇವತ್ತಿನ ಕರ್ನಾಟಕಕ್ಕಾಗ್ಲಿ, ದೇಶದ ರಾಜಕಾರಣಿಗಳಾಗ್ಲಿ, ಬಹುತೇಕ ಪ್ರಪಂಚದ ಯಾವ ರಾಜಕಾರಣಿಗಳಿಗೂ ಬೇಕಾಗಿಲ್ಲ. ಅದರಲ್ಲಂತೂ ಅಲ್ಲೊಬ್ಬ ಅಮೆರಿಕದಲ್ಲಿ ಕೂತಿದ್ದಾನೆ ದೊಡ್ಡಣ್ಣ ಅಂದ್ಕೊಂಡು, ಅವನಂತೂ ಗ್ಲೋಬಲ್ ವಾರ್ಮಿಂಗ್, ಕ್ಲೈಮೇಟ್ ಚೇಂಜ್ ಬಗ್ಗೆ ನಂಬಿಕೆನೇ ಇಲ್ಲ ಅವನಿಗೆ. ಹಾಗೆ ಎಲ್ಲಂದ್ರೆ ಅಲ್ಲಿ ಡ್ರಿಲ್ ಬೇಬಿ ಡ್ರಿಲ್ ಅಂತಾನೆ ಅವನು. ಎಲ್ಲಂದ್ರೆ ಅಲ್ಲಿ ನೆಲ ಬಗೀರಿ, ಏನು ಪೆಟ್ರೋಲು ಎಣ್ಣೆ ತೆಗೀರಿ, ಸುಡಿ, ಸುಟ್ಟು ಸಾಯಿರಿ. ಈ ಮಾತುಗಳನ್ನ ಅಮೆರಿಕದ ಅಧ್ಯಕ್ಷನೇ ಹೇಳ್ತಾ ಇದ್ದಾರೆ. ಈಗಿರುವಾಗ ನೀವು ವಿಶೇಷವಾಗಿ ಮಲ್ನಾಡಲ್ಲಿರೋರು ಮೊದಲಿಗೆ ಪಾಠ ಆಗೋದು ನಿಮ್ಗೇನೆ. ಮತ್ತೆ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಸುಶಿಕ್ಷಿತರಿರೋದು ನೀವೇನೆ. ಬೇರೆ ಕಡೆಗಿಂತ ಹೆಚ್ಚಿನ ವಿದ್ಯಾವಂತರು, ಸುಶಿಕ್ಷಿತರು ಯಾವ ಭಾಗದಲ್ಲಿದ್ದಾರೆ? ಕರಾವಳಿಲಿ, ಮಲ್ನಾಡಲ್ಲಿ. ಹೀಗಿರುವಾಗ ಈಗಾಗಲೇ ನಿಮಗೆ ಎಷ್ಟೋ ಕಡೆಗಳಲ್ಲಿ ಭತ್ತ ಬೆಳೀತಾ ಇಲ್ಲ ಮಲ್ನಾಡಲ್ಲಿ. ಅಡಿಕೆ ನಿಮಗಿಂತ ನೀವು 5 ಎಕರೆ ಬೆಳೆಯೋದನ್ನ ಬಯಲುಸೀಮೆನಲ್ಲಿ 2 ಎಕರೆ ಬೆಳೀತಾ ಇದ್ದಾರೆ. ಆ ಮಟ್ಟಿನ ಇಳುವರಿ ಅಲ್ಲಿ ಬರ್ತಾ ಇದೆ. ಹಾಗಾಗಿ ಇದು ಬೇರೆ ಬೇರೆ ರೀತಿಯಲ್ಲಿ ನಿಮಗೆ ಆರ್ಥಿಕವಾಗಿನೂ ಕಷ್ಟ ಆಗುತ್ತೆ. ಮುಂದಿನ ದಿನಗಳಲ್ಲಿ ಪರಿಸರದ ಮೇಲೆ ಅಸಮತೋಲನ ಆಗುತ್ತೆ. ಇಲ್ಲಿ ಅಸಮತೋಲನ ಆದಾಗ ಮೊದಲ ಹಂತದಲ್ಲಿ ನೀವು ಸಿಗ್ತೀರಾ, ತದನಂತರ ರಾಜ್ಯದ ಬೇರೆ ಬೇರೆ ಭಾಗಗಳ ಜನ ಸಿಗ್ತಾರೆ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಇಂತಹ ಯೋಜನೆಗಳನ್ನ ನಾವು ಒಪ್ಕೊಳ್ಬೇಕಾ? ವಿದ್ಯುತ್ ಈಗಾಗಲೇ ನಾವು ಎಷ್ಟು ಬಳಕೆ ಮಾಡ್ತಾ ಇದ್ವಿ, ಅದಕ್ಕಿಂತ ಹೆಚ್ಚು ಬಳಕೆ ಮಾಡ್ತಾ ಇದೀವಿ. ಈಗ ಆಗ್ತಿರುವಂತಹ ತಂತ್ರಜ್ಞಾನದ ಏನು ಅಭಿವೃದ್ಧಿಯಿಂದಾಗಿ ಎಷ್ಟೋ ಕಡೆಗಳಲ್ಲಿ ವಿದ್ಯುತ್ ಅಗತ್ಯತೆ ಏನ್ ನಾವು ಯಾಕೆ ನಮ್ಮ ಸ್ಮಾರ್ಟ್ ಫೋನ್ಗೆ ಎಷ್ಟು ವಿದ್ಯುತ್ ಬಳಸ್ತಿದೀವಿ ಈಗ ಇದರ 4ರಷ್ಟು ಬಳಸಬೇಕಾಗಿತ್ತು ಹಳೆ ಡಬ್ಬಾ ಫೋನ್ಗೆ, ಇದರ 4ರಷ್ಟು ಬಳಸಬೇಕಾಗಿತ್ತು ವಿದ್ಯುತ್. ಇವತ್ತಾಗಿಲ್ಲ. ಮನೆಗಳಲ್ಲಿನೇ ನಾವೇನ್ 60 ವ್ಯಾಟ್ ಲೈಟ್ ಹಾಕ್ತಿದ್ವಿ, ಅದಕ್ಕಿಂತ ಹೆಚ್ಚಿನ ಬೆಳಕು ಕೇವಲ 10 ವ್ಯಾಟ್ ಲೈಟ್ LED light ಕೊಡ್ತಾ ಇದೆ ಇವತ್ತು.
ಬೇರೆ ಬೇರೆ ರೀತಿಯಲ್ಲಿ ವಿದ್ಯುತ್ ಅಗತ್ಯ ಅಂದ್ರೆ ಅದರ ಪ್ರಮಾಣ, ಬಳಕೆ ಮಾಡುವ ಪ್ರಮಾಣ ಅಷ್ಟೇ ಕೆಲಸಕ್ಕೆ ಕಡಿಮೆ ಆಗ್ತಾ ಬರ್ತಾ ಇದೆ. ಹಾಗಾಗಿ ಅದಕ್ಕೆ ಬೇರೆ ಬೇರೆ ವಿಶೇಷವಾಗಿ ವಿಂಡ್ ಎನರ್ಜಿ ಮತ್ತೆ ಸೋಲಾರ್ ಎನರ್ಜಿಯನ್ನ ಬಳಸೋದಕ್ಕಾಗಬೇಕು. ನಮ್ಮ ದೇಶದಲ್ಲಂತೂ ಅದಕ್ಕೆ ವಿಪುಲವಾದ ಅವಕಾಶಗಳಿದೆ. ಯಾಕಂದ್ರೆ ದೇಶದ ಬಹುತೇಕ ಭಾಗದಲ್ಲಿ 365 ದಿವಸನೂ ಬಿಸಿಲಿರುತ್ತೆ, ಮತ್ತೆ ಹೆಚ್ಚಿನ ಹಗಲಿನ ಪ್ರಮಾಣ ಜಾಸ್ತಿ ಇದೆ. ಯಾವುದು ನಾರ್ದರ್ನ್ ಹೆಮಿಸ್ಫಿಯರ್ ಅಲ್ಲಿರುವಂತಹ ಯುರೋಪ್ ಅಲ್ಲಿ ಹೋದ್ರೆ ಅವರಿಗೆ ಮಳೆ ಬೇಸಿಗೆ ಸಾರಿ ಚಳಿಗಾಲದಲ್ಲಿ ದಿವಸಕ್ಕೆ 1 ಗಂಟೆ ಕರೆಂಟ್ ಬೆಳಕಿರೋದಿಲ್ಲ, ಅದೇ ಬೇಸಿಗೆನಲ್ಲಿ ಮಾತ್ರ ಇರುತ್ತೆ. ಸೊ ಹೀಗೆ ಇಂತಹ ವೈಪರೀತ್ಯಗಳು ನಮ್ಮ ದೇಶದಲ್ಲಿ ಇಲ್ಲ. ಇಂತಹ ಸಂದರ್ಭದಲ್ಲಿ ಇಂತಹ ಯೋಜನೆ, ಆಗ್ಲೇ ಹೇಳಿದಂಗೆ ಜಲವಿದ್ಯುತ್ ಯೋಜನೆಗಳು ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ವಿದ್ಯುತ್ ಉತ್ಪಾದನೆ ಮಾಡುವಂತ ಯೋಜನೆಗಳು. ನಮ್ಮ ದೇಶದಲ್ಲಿ ಅಲ್ಲಿಂದ ಹಿಡಿದು ಕಾಶ್ಮೀರದಿಂದ ಹಿಡಿದು ಇಲ್ಲಿ ತನಕ ಯಾವೆಲ್ಲ ಜಲವಿದ್ಯುತ್ ಯೋಜನೆಗಳನ್ನ ಬಳಸಬಹುದಿತ್ತು ಅವೆಲ್ಲ ಮಾಡಾಕ್ಬಿಟ್ಟಿದ್ದಾರೆ. ಈಗ ಬರೀ ದುಡ್ಡು ಹೊಡೆಯೋದಿಕ್ಕೆ ಈ ತರದ್ ಮಾಡ್ತಾ ಇದಾರೆ. ಈಗ ಉತ್ತರಾಖಂಡಲ್ಲಿ ಅಲ್ಲಿ ಇಲ್ಲಿ ಮಾಡ್ತಾ ಇದಾರೆ, ಸಣ್ಣ ಸಣ್ಣ ಡ್ಯಾಮ್ಗಳನ್ನ ಕಟ್ಟಿ ನಾವು ಮಾಡಬಹುದು ಅಂತ. ಅದೇ ರೀತಿಯಲ್ಲಿ ನೇಪಾಳದಿಂದನೂ ಕರೆಂಟ್ ತಗೊಳ್ಳೋದಾಗಬಹುದು. ಆದ್ರೆ ಅದ್ರ ಅಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಈಗಾಗಲೇ ಮೇಘಸ್ಫೋಟ, ಕ್ಲೌಡ್ ಬರ್ಸ್ಟ್ ಅಂತ ಏನಾಗ್ತಿದೆ ಅಂತ ನಾವು ನೋಡ್ತಾ ಇದೀವಿ. ಬಹಳ ಅಪಾಯಕಾರಿಯಾದ ಸ್ಥಿತಿಲಿ ಇದ್ದೀವಿ. ಆದ್ರೆ ಇದನ್ನ ನೀವು, ನಾನು ಈ ನೆಲ ಸಾಗರಕ್ಕಂತೂ ಬಹಳ ಹೆಮ್ಮೆಯಿಂದನೂ ಬರ್ತೀನಿ, ಬೇಸರದಿಂದನೂ ಬರ್ತೀನಿ. ಒಂದು ಓಟು ಒಂದು ನೋಟು ಅಂತ ಕೇಳಿದಂತಹ ತಾವೇ ಹೇಳಿ ಗೆಲ್ಲಿಸಿದಂತ ಶಾಂತವೇರಿ ಗೋಪಾಲಗೌಡರನ್ನ ಗೆಲ್ಲಿಸಿದಂತ ಊರಿದು. ಈ ಹೊತ್ತಿಗೆ ನಿಮ್ಮೂರಲ್ಲಿ ಅದಿಲ್ಲ. ಇವತ್ತಿನ ನಿಮ್ಮ MLAಗೆ, ನಿಮ್ಮ MPಗೆ, ನಿಮ್ಮ ರಾಜಕಾರಣಿಗಳಿಗೆ ನೀವೇನು ಮಾತಾಡ್ತಿದ್ರೆ ಅದು ಗೊತ್ತೇ ಇಲ್ಲ. ಕೋಟಿಗಳಲ್ಲಿ ಮಾತಾಡಿ ಅರ್ಥ ಆಗುತ್ತೆ. 10,000 ಕೋಟಿ ಅನ್ನೋಷ್ಟೊತ್ತಿಗೆ ಅವ್ನು ಎದ್ದಿದ್ದವನು ಮಲಗಿದವ್ನು ಎದ್ಬಿಡು, 10,000 ಕೋಟಿ, 10% ಕಮಿಷನ್, 1,000 ಕೋಟಿ ಪಕ್ಕ ಲೆಕ್ಕ ಹೇಳ್ತಾನೆ. ಆದ್ರೆ ಇದರಿಂದ ಆಗುವಂತಹ ಅನಾಹುತ ಏನು, ಹಾನಿ ಏನು ಅನ್ನೋದ್ರ ಬಗ್ಗೆ ಅವನಿಗೆ ತಲೆಗೂ ಹೋಗೋದಿಲ್ಲ. MLA ಆಗ್ಲಿ, MP ಆಗ್ಲಿ, ಮಿನಿಸ್ಟರ್ ಆಗ್ಲಿ ನಿಮ್ಮ ಭಾಗದಲ್ಲಿ. ಯಾಕಂದ್ರೆ ಇವತ್ತು ನೀವ್ಯಾರು ನಮ್ಮ ಜನಪ್ರತಿನಿಧಿ ಜನರ ಹಿತವಕ್ಕಾಗಿ ಕೆಲಸ ಮಾಡಬೇಕು. ಹಾಗಾಗಿ ನಾವು ಆತನ ಪರವಾಗಿ ಓಡಾಡಿ ಅವನ ಗೆಲ್ಲಿಸ್ಕೊಂಡು ಬಂದು ಅವನ ಕತ್ತಿನ ಪಟ್ಟಿ ನಮ್ಮ ಕೈಲಿರ್ಬೇಕು ಅನ್ನುವಂಥ ಸ್ಥಿತಿಲಿ ಇವತ್ತು ಸಾಗರದವರು ಇಲ್ಲ, ಯಲ್ಲಾಪುರದವರು ಇಲ್ಲ, ತೀರ್ಥಹಳ್ಳಿಯವರು ಇಲ್ಲ, ಶೃಂಗೇರಿಯವರು ಇಲ್ಲ, ಮಲೆನಾಡಲ್ಲೂ ಇಲ್ಲ, ಬಯಲುಸೀಮೆಯಲ್ಲೂ ಇಲ್ಲ, ಕರಾವಳಿಯಲ್ಲೂ ಇಲ್ಲ. ಇವತ್ತು ಹಣಕ್ಕೆ ಹೆಂಡಕ್ಕೆ ನಮ್ಮ ಜಾತಿಯವನು ಹಿಂದೆ ಎಲ್ಲ ನಾನು ಹಲವಾರು ಸಂದರ್ಭಗಳಲ್ಲಿ ಹೇಳಿದ್ದೀನಿ, ಈಗಲೂ ಬೇಕಾದ್ರೆ ಒಂದ್ಸಲ ಉಚ್ಚರಿಸ್ತೀನಿ. ಹಿಂದೆ ಎಲ್ಲ 70, 80, 100 ವರ್ಷಗಳ ಹಿಂದೆ ಜಾತಿ ಸಂಘಗಳನ್ನ ಕಟ್ಕೊಂಡ್ರು ಹಿರಿಯರು. ಯಾಕೆ? ನಮ್ಮ ಜಾತಿಯವರಿಗೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಆಧಾರ ಇಲ್ಲ. ಕನಿಷ್ಠ ನಮ್ಮ ಜಾತಿಯವರಿಗೆ ಒಂದು ಹಾಸ್ಟೆಲ್ ಮಾಡೋಣ, ಬಡವರಿಗೆ, ನಮ್ಮ ಜಾತಿಯ ಬಡವರಿಗೆ ಹಾಸ್ಟೆಲ್ ಮಾಡೋಣ, ಕಾಲೇಜ್ ಮಾಡೋಣ. ಹಾಗಾಗಿ ನಮ್ಮ ಜಾತಿಯಲ್ಲಿರೋ ಯೋಗ್ಯರನ್ನ IAS, IPS, KAS ಆಫೀಸರ್ಗಳನ್ನ ಅಥವಾ ಶ್ರೀಮಂತರನ್ನ ಪ್ರಾಮಾಣಿಕವಾಗಿ ಜನರ ದುಡ್ಡನ್ನ ಬಳಕೆ ಮಾಡುವಂತವ್ರನ್ನ ಅದಕ್ಕೆ ಅಧ್ಯಕ್ಷರನ್ನಾಗಿ ಮಾಡೋಣ ಅಂತ. ಇವತ್ತು ಕರ್ನಾಟಕದ ಯಾವುದೇ ಜಾತಿ ಸಂಘಕ್ಕೆ ಆ ಜಾತಿಯಲ್ಲಿರುವ ಪರಮ ಕುಲಘಾತಕರೇ ಅಧ್ಯಕ್ಷಗಳು, ಚೇರ್ಮನ್ಗಳು, ಮೆಂಬರ್ಗಳು, ಡೈರೆಕ್ಟರ್ಗಳು. ಅದು ಹೋಯ್ತು ಜನರಲ್ಲಿ. ಬೆಂಗಳೂರಲ್ಲಿ ಕೆಲವೊಂದು ಜಾತಿ ಸಂಘಗಳ ಚುನಾವಣೆ ಆದಾಗ ನೋಡ್ತೀವಿ, MLA election ಆ ತರಕ್ ನಡೆಯಲ್ಲ, 5 ಕೋಟಿ 10 ಕೋಟಿ ಯಾವ್ದೋ ಪುಟುವ ಕಿತ್ತೋಗಿರೋ ಜಾತಿ ಸಂಘಕ್ಕೆ.
ನಮ್ಮ ಜಾತಿಲೂ ಇವತ್ತು ನಮ್ಮ ಕುಲಘಾತಕನಾಗಿರುವಂತಹ ಸಮಾಜಘಾತಕನಾಗಿರುವಂತವನೇ ನಮ್ಗೆ, ಯಾಕಂದ್ರೆ ಅವನ ಹತ್ರ ದುಡ್ಡು ಇದೆಯಲ್ಲ, ಅವನ ಹತ್ರ ದುಡ್ಡು ಖರ್ಚು ಮಾಡ್ತಾನಲ್ವಾ, ಹೆಂಡ ಹಂಚ್ತಾನೆ, ಬಿರಿಯಾನಿ ತಿನ್ನಿಸ್ತಾನೆ. ಹಾಗಾಗಿ ನಮ್ಮ ಜಾತಿ ಅವನು ಶ್ರೀಮಂತ, ಏನ್ ಬೇಕಾದ್ರೂ ಮಾಡಿ ದಕ್ಕಿಸ್ಕೊಳ್ತಾನೆ. ಜೈಲ್ಗೆ ಹೋಗ್ ಬಂದ್ರು ಎರಡಕ್ಕೆ ಕಕ್ಕಸ್ ತೋರ್ಸೋನ್ನ ಗೆಲ್ಸ್ಕೊಳ್ಳುವಂತ ಜನ ನಾವು. ಜೈಲ್ಗೆ ಹೋಗಿದ್ದಾನೆ ಅಂದ್ಮೇಲೆ ಅವ್ನು ಬಿಡುಗಡೆ ಮಾಡಿಸ್ಕೊ, ಯಾವ್ದೋ ಜಾಮೀನಲ್ಲಿ ಬಿಡುಗಡೆ ಆದ ಅವ್ನು ಕರ್ಕೊಂಡ್ ಬರೋದಕ್ಕೆ ಸಾವಿರಾರು ಜನ ಹೋಗ್ತಾರೆ. ಮಾನ ಮರ್ಯಾದೆ ಇರುವಂತ ಜನರಾಗಿಲ್ಲ ಇವತ್ತು ನಾವು. ಆದ್ರಿಂದ ಇವೆಲ್ಲ ಏನೇನ್ ಸಮಸ್ಯೆಗಳಿದೆ ಇವೆಲ್ಲ ಹಾಗೆ ಆಗುತ್ತೆ. ಹಾಗಾಗಿ ಈ ನಿಟ್ಟಿನಲ್ಲಿ ನೀವೇನ್ ಹೋರಾಟ ಮಾಡ್ತಿದ್ದೀರಾ, ನಿಮ್ಮ ಹೋರಾಟಕ್ಕೆ ಯಶಸ್ಸು ಸಿಗಲಿ. ನಿಮ್ಮ ಹೋರಾಟದ ಯಶಸ್ಸಿನಲ್ಲಿ ರಾಜ್ಯದ ಜನರ, ದೇಶದ ಜನರ, ಪ್ರಪಂಚದ ಜನರ ಹಿತ ಇದೆ. ನಾವು ಮುಂದಿನ ದಿನಗಳಲ್ಲಿ ಕಟ್ಕೊಳ್ಬೇಕಾಗಿರೋದು ಗಾಂಧಿ ಮಾದರಿಯ ಒಂದು ಸರಳ ಜೀವನದ ಬದುಕು ಮಾತ್ರ. ಇಲ್ಲ ಅಂದ್ರೆ ಇನ್ನು 15-20 ವರ್ಷಗಳ ನಾನು ಹೇಳ್ದಂಗೆ 8 ಬಿಲಿಯನ್ ಜನ ಇವತ್ತು ಹೆಚ್ಚು ಕಮ್ಮಿ ಇರೋದು ಪ್ರಪಂಚದಲ್ಲಿ. ಅದರಲ್ಲಿ 5ರಲ್ಲೊಬ್ಬ ನಮ್ಮ ದೇಶದಲ್ಲೇ ಇದ್ದಾರೆ. 140-150 ಕೋಟಿ ಜನಸಂಖ್ಯೆ. ಅದರಲ್ಲಿ ಇನ್ನೊಂದು 15-20 ವರ್ಷಕ್ಕೆ, ಅದಾದ ನಂತರ ಒಂದು 30-40 ವರ್ಷಗಳ ಕಾಲ ಪ್ರತಿ ವರ್ಷ 5 ಕೋಟಿ 10 ಕೋಟಿ ತರ ಜನ ಸಾಯ್ತಾ ಹೋಗ್ತಾರೆ. ನಿಮ್ಗೆ ಬಹಳ ಜನಕ್ಕೆ ಗೊತ್ತಿದೆ, ನೀವೆಲ್ಲ ವಿದ್ಯಾವಂತರು, ಫೇಸ್ಬುಕ್ ನೋಡ್ತೀರಾ, ವಾಟ್ಸ್ಆಪ್ ನೋಡ್ತೀರಾ. ಆ ವಾಟ್ಸ್ಆಪ್ ಯೂನಿವರ್ಸಿಟಿ ಇಲ್ಲ ಬರೋದು ಎಲ್ಲ ಸುಳ್ಳು, ನಿಜ ಅಲ್ಲ. ಆದ್ರೆ ಬೇರೆ ಬೇರೆ ನೀವು CNN.com, news, BBC ಈ ತರದ್ದೆಲ್ಲ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಪ್ರಪಂಚದಲ್ಲಿ ಯಾವ ರೀತಿಯಲ್ಲಿ ಈ ಗ್ಲೋಬಲ್ ವಾರ್ಮಿಂಗ್ ಎಫೆಕ್ಟ್ ಆಗ್ತಾ ಇದೆ ಅಂತ. ಬಹುಶಃ ಅದಕ್ಕೆ ನಿಮಗೆ ಎಲ್ಲರಿಗಿಂತ ಮೊದಲು ಮಲ್ನಾಡಿನವ್ರಿಗೆ ಅದ್ರ ತೀವ್ರತೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೀನಿ. ನಮಗಾದ್ರೆ ಬೇರೆ ಕಡೆಯಿಂದ ಎಲ್ಲೋ ನೀರು ತರ್ತಾರೆ, ಬೆಂಗಳೂರಿನ ಕಕ್ಕಸ್ ನೀರಾದ್ರೂ ಬಯಲ್ಸೀಮೆಯಲ್ಲಿ ಕಳಿಸ್ತಾರೆ. ನಿಮ್ಗೆ ಆಗಲ್ಲ. ಮಳೆ ಆಗಿದೆಯೋ ಆಗಿಲ್ವೋ, ಹೆಚ್ಚು ಮಳೆ ಆದ್ರೆ ಏನ್ ನಷ್ಟ, ಮಳೆ ಆಗದೆ ಇದ್ರೆ ಏನ್ ನಷ್ಟ ಅನ್ನೋದು ಬಹಳ ಚೆನ್ನಾಗಿ ಅರ್ಥ ಆಗಿರುವಂತಹದ್ದು ನಿಮಗೆ. ಯಾಕಂದ್ರೆ ನೀವು ಸ್ವಲ್ಪ ಜಾಸ್ತಿ ವಾಣಿಜ್ಯ ಬೆಳೆಗಳನ್ನ ಬೆಳಿತೀರಾ. ಬೇರೆಯವ್ರ ತರಕ್ಕೆ ಅಲ್ಲಿ ಬಂದ್ರೆ ಸಾಕಪ್ಪ, ಆಗ್ಲೇ 10 ಕಂಡಗ ಬಿತ್ತು 11 ಕಂಡಗ ಬಂತು, ಅಪ್ಪ ಒಂದು ಕಂಡಕದಲ್ಲಿ ನಾನು ಬದುಕು ಮಾಡ್ತೀನಿ ಅನ್ನುವಂತ ಜನ ನೀವಲ್ಲ, ನಿಮ್ಗಾಗಲ್ಲ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಹೆಚ್ಚಿನ ಜನ, ಈಗ ಚಿಪ್ಳಿ ಅವ್ರು ಹೇಳ್ತಾ ಇದ್ರು, ಶರಾವತಿ ನದಿಯಿಂದ ಉಪಕೃತರಾದವರು ನಾವು ಸಾಗರದ ಜನ, ಆದ್ರೆ ಇಂತಹ ಹೋರಾಟಕ್ಕೆ ಎಷ್ಟು ಜನ ಬಂದಿದ್ದೀವಿ ಅಂತ. ಸೊ ಹಾಗಾಗಿ ಈ ಹಿನ್ನೆಲೆಯಲ್ಲಿ ನೀವೆಲ್ಲಾನು ಈ ಭಾಗದ ಒಂದು ವೈವಿಧ್ಯತೆಯನ್ನ, ಜೀವ ವೈವಿಧ್ಯತೆಯನ್ನ, ಕಾಡಿನ ವೈವಿಧ್ಯತೆಯನ್ನ ಉಳಿಸ್ಕೊಳ್ಬೇಕು. ಅದ್ರ ಜೊತೆಗೆ ಪರಿಸರದ ಮೇಲೆ ಆಗುವ ಅತ್ಯಾಚಾರವನ್ನ ನಿಲ್ಲಿಸಬೇಕು. ಮತ್ತೆ ನಿಮ್ಮ ಊರಿನಲ್ಲಿ ನಾವು ರಾಜ್ಯದ ಎಲ್ಲಾ ಜನ ತೆರಿಗೆ ಕಟ್ಟಿರುವಂತ ಸುಮಾರು 10,000 ಕೋಟಿ ಅಂತಾರೆ, ಅದು ಮುಗಿಯೋಷ್ಟೊತ್ತಿಗೆ 30,000 ಕೋಟಿ ಆದ್ರೂ ಆಶ್ಚರ್ಯ ಇಲ್ಲ. ಅಷ್ಟು ಕೋಟಿ ರೂಪಾಯಿನ ತಂದು ನಿಮ್ಮೂರಲ್ಲಿ ಸುರಿತಾ ಇದ್ದೀವಿ. ಅದು ಬಾಂಬ್ ಹಾಕ್ತಾರೆ, ಕೆಮಿಕಲ್ಸ್ ಹಾಕ್ತಾರೆ, ಮತ್ತೆ ಇನ್ನೆಲ್ಲೆಲ್ಲಿಂದನೂ ಜನ ತರ್ತಾರೆ. ಅದು 5-10 ವರ್ಷಗಳ ಕಾಲ ನಡೆಯುತ್ತೆ, ನಿಮ್ಮ ಬದುಕು ಬರ್ಬಾದಾಗುತ್ತೆ. ಇಂಥ ದೊಡ್ಡ ಯೋಜನೆ ಆಗ್ಲೇ ಹೇಳಿದಾಗ ಮತ್ತೆ ಇದು ಯಾವ ರೀತಿಯಲ್ಲೂ ವೈಜ್ಞಾನಿಕವೂ ಅಲ್ಲ, ವೈಚಾರಿಕವೂ ಅಲ್ಲ, ಯಾವ ರೀತಿಯಲ್ಲೂ. 225 ರೂಪಾಯಿ ಖರ್ಚು ಮಾಡಿ 200 ರೂಪಾಯಿ, ಈಗಾಗಲೇ 100 ರೂಪಾಯಿ ಬರ್ತಾ ಇದೆ, ಅದ್ರಲ್ಲಿ ಬದುಕ್ರಯ್ಯ, 100 ರೂಪಾಯಿ ಲಾಭ ಬರ್ತಾ ಇದೆ. 225 ರೂಪಾಯಿ ಖರ್ಚು ಮಾಡಿ ಇನ್ನೊಂದು 100 ರೂಪಾಯಿ ಸಂಪಾದನೆ ಮಾಡಿದ್ರೆ ನಿಮ್ಮನ್ನ ಮೂರ್ಖರು ಅಂತಾರೋ ಬುದ್ಧಿವಂತರು ಅಂತಾರೋ? ಇದನ್ನ ನೀವು ರಾಜ್ಯದ ಜನಕ್ಕೆ ಹೇಳ್ಬೇಕು. ರಾಜ್ಯದ ನಿಮ್ಮೂರಿನ ಹೊರಗಿರುವಂತವ್ರಿಗೆ ಇದ್ರ ಬಗ್ಗೆ ಬಹಳ ಗೊತ್ತಿಲ್ಲ, ನನಗೆ ಗೊತ್ತಿರ್ಲಿಲ್ಲ ಎಷ್ಟೋ. ಮೊನ್ನೆ ಮೊನ್ನೆ ಇವರೆಲ್ಲ ಚಿಪ್ಳಿ ಅವರೆಲ್ಲ ಫೋನ್ ಮಾಡಿ ತರದ್ದು ನಡೀತಾ ಇದೆ, ಹೋರಾಟ ನಡೀತಾ ಇದೆ ಅಂತ ಹೇಳೋ ತನಕ. 10,000 ಕೋಟಿ ರೂಪಾಯಿಗಳ ಪ್ರಾಜೆಕ್ಟು ಈ JCB ಪಕ್ಷಗಳೇ ಬಹುತೇಕವಾಗಿ ಯಾರಿಗೂ ಜನಕ್ಕೆ ಗೊತ್ತಿಲ್ಲದಂಗೆ TPR ಅದು ಪಬ್ಲಿಕ್ ಡಾಕ್ಯುಮೆಂಟ್, ಅದು ಅದನ್ನ ಕೊಡಲ್ಲ ಅಂತ ಹೇಳುವಂತ ಅಯೋಗ್ಯ, ಮೂರ್ಖ, ಅಧಮ ಯಾವನೊಬ್ಬನ ನಾವು RTI ನೇಮಿಸಿದ್ವಿ. RTI commissioner ಆಗಿ, ನ್ಯಾಯಾಧೀಶ ಅಲ್ಲ, ಕಮಿಷನರ್, RTI ಆಯುಕ್ತ. ಅವನು ಇದು ನ್ಯಾಷನಲ್ ಸೆಕ್ಯೂರಿಟಿ ಅಂತ ಹೇಳ್ತಾನಲ್ಲ, ಅವನು ನರಾಧಮ, ಅಯೋಗ್ಯ. ಅವನಿಗೆ ಯಾರೋ ದುಡ್ಡು ಕೊಟ್ಟಿರ್ತಾರೆ, ನೇರ ನೇರವಾಗಿ ಅವನು ದುಡ್ಡು ಕೊಟ್ಟಿರ್ತಾರೆ. ಇದನ್ನ ದಯವಿಟ್ಟು ನೀವು ಕೊಡಬೇಡಿ. ಇದು ಏನಾದ್ರೂ ಬಂತು ಅಂದ್ರೆ ಜನ ಇದ್ರ ಮಾಹಿತಿಯನ್ನ ತಗೊಂಡು ಇದರ ಸಾಧಕ ಬಾಧಕಗಳನ್ನ ಯೋಚನೆ ಮಾಡಿ ಮತ್ತೆ ಇದನ್ನ ವಿರೋಧಿಸ್ತಾರೆ ವಿತ್ ಏನು ಅಂಕಿಅಂಶಗಳ ಪ್ರಕಾರ ಮೂಲಕ ಅಂತೇಳಿ. ಹಾಗಾಗಿನೇ ಕೊಟ್ಟಿಲ್ಲ ಅವನು. ಎಂತೆಂಥವ್ರನ್ನ ನಾವು, ಒಬ್ಬ ಯಾವನ RTI commissioner ಸಿಕ್ಕಾಕೊಂಡಿದ್ದ ಇತ್ತೀಚೆಗೆ, ಅವನು ದುಡ್ಡು ತಗೊಂಡು ಏನಕ್ಕೋ ಮಾಡಿದ್ದಕ್ಕೆ RTI commissioner, ಇಂಥವ್ರನ್ನ ನಾವು ಅಯೋಗ್ಯರನ್ನ ನ್ಯಾಯಾಧೀಶಗಳನ್ನಾಗಿ ಕಮಿಷನರ್ಗಳಾಗಿ ನೇಮಕ ಮಾಡ್ತಾ ಇದೀವಿ. ಆ ಜನಾರ್ದನ್ ರೆಡ್ಡಿ ಕೇಸಲ್ಲಿ ಏನು CBI ಇಬ್ರು, ಒಬ್ಬ ನಿವೃತ್ತ ಜಡ್ಜು ಹಾಲಿ ಜಡ್ಜ್ಗೆ ಲಂಚ ಕೊಡೋದಿಕ್ಕೆ ಜನಾರ್ದನ್ ರೆಡ್ಡಿ ತಮ್ಮನ ಹತ್ರ ದುಡ್ಡು ತಗೊಂಡಿದ್ದ. ಇನ್ ಜಡ್ಜ್ಮೆಂಟ್ಗಳು ಇವತ್ತು ವ್ಯಾಪಾರ ಆಗ್ತಾ ಇಲ್ವಾ? ನೇರ ನೇರವಾಗಿ ವ್ಯಾಪಾರ ಆಗ್ತಿವೆ. ಹಾಗಾಗಿ ಎಲ್ಲ ಕೆಟ್ಟೋಗಿದೆ. ಕೆಟ್ಟೋಗಿರುವಂತ ಸಂದರ್ಭದಲ್ಲಿ ಈ ಯೋಜನೆ ಬಂದ್ರು ಜನ ಬದುಕ್ತಾರೆ, ಆದ್ರೆ ಸಾಯೋರಂತೂ ಸಾಯ್ತಾರೆ, ಅದು ಬೇರೆ ಪ್ರಶ್ನೆ. ಆದ್ರೆ ನಮ್ಮ ಕಣ್ಗಾವಲಿನಲ್ಲಿ ಇದಾಗಬೇಕಾ, ನಾವು ಬದುಕಿರುವಾಗ ಇದಾಗಬೇಕಾ ಅನ್ನುವಂಥದ್ದು ಪ್ರಶ್ನೆ. ನನಗಂತೂ ಇವತ್ತು ನಿಜಕ್ಕೂ ವಿದ್ಯುತ್ ಬೇಡಿಕೆ ಇದೆ, ಬೇರೆ ಬೇರೆ ಕಡೆ ಬರಬೇಕು. ವಿಶೇಷವಾಗಿ ಸೋಲಾರು ಮತ್ತೆ ವಿಂಡ್ ಎನರ್ಜಿ, ಏನು ರೀಸೈಕ್ಲಬಲ್ ಅಥವಾ ರಿನ್ಯೂವಬಲ್ ಅಥವಾ ಎನ್ವೈರನ್ಮೆಂಟಲ್ ಫ್ರೆಂಡ್ಲಿ ಏನಿರುತ್ತೋ ಅಂತದನ್ನ ಹೆಚ್ಚಿನ ಆದ್ಯತೆ ಕೊಡಬೇಕು. ಈಗಾಗಲೇ ಬಯಲುಸೀಮೆಯಲ್ಲಿ ಅದಾಗ್ತಾ ಇದೆ. ಅದರ ಏನು ಎಷ್ಟೋ ಕಡೆಗಳಲ್ಲಿ ಒಂದು ನಿಮ್ಗೆ ಒಂದು ವಿಚಾರ, 1960-62ರ ತನಕ ಸಿಗರೇಟ್ ಸೇದೋದ್ರಿಂದ ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳಿ ಅಮೆರಿಕದಲ್ಲಿ ವೈದ್ಯರು ಬಂದು ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ರು. 1962-63 ತನಕ. 64ರಲ್ಲಿ ಬಂತು ಅಂದ್ರೆ ಸಿಗರೇಟ್ ಸೇದಿ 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 ಚೆನ್ನಾಗಿ ಎಲ್ಲ ನೋಡಿದ್ರು ಸಿಗರೇಟ್ ಸೇದಿ 50 100 ನೂರಾರು ವರ್ಷಗಳ ಕಾಲ ಸೇದಿದ ಮೇಲೆ ಸಿಗರೇಟ್ಗೂ ಕ್ಯಾನ್ಸರ್ಗೂ ನೇರ ಲಿಂಕ್ ಇದೆ, ಸಿಗರೇಟ್ ಹೆಚ್ಚು ಸೇದು ಅಂತಾರೆ ಕ್ಯಾನ್ಸರ್ ಬರುತ್ತೆ ಅಂತ ಗೊತ್ತಾದ್ಮೇಲೆ 64ರಿಂದ ಬ್ಯಾನ್ ಮಾಡಿದ್ರು, ಸಿಗರೇಟ್ ಸೇವನೆ ಆರೋಗ್ಯಕ್ಕೆ ಹಾನಿಕರ ಅಂತ ಹೇಳೋಕ್ ಶುರು ಮಾಡಿ. ಅದೇ ರೀತಿಯಲ್ಲಿ ಈಗ ಬೇರೆ ಬೇರೆ ಯಾವ್ಯಾವ್ದೋ ನಾವು ಪವರ್ ಜನರೇಟ್ ಮಾಡ್ತಾ ಇದೀವಿ, ಅದರಿಂದ ಆಗುವಂತ ದುಷ್ಪರಿಣಾಮಗಳು ನಮ್ಗೆ ಗೊತ್ತಾಗೋದು ಎಷ್ಟೋ 50-100 ವರ್ಷ ಆದ್ಮೇಲೆ. ಆದ್ರೆ ಈ ಹೊತ್ತಿಗೆ ನೇರವಾಗಿ ಹೇಳ್ಬಹುದಾದ್ರೆ ಇವತ್ತೇನು ಈ ಇದ್ರಲ್ಲಂತೂ ಈ ಯೋಜನೆ ಅಂತೂ ಪೂರಕ್ಕೆ 100ಕ್ಕೆ 100ರಷ್ಟು ಹಣ ಹೊಡೆಯೋದಿಕ್ಕೆ ಮಾಡಿರುವಂತ ಯೋಜನೆ. ಮತ್ತೆ ಆ ಪಕ್ಷ ಈ ಪಕ್ಷ ಅಂತಿಲ್ಲ, ನಿನ್ನೆ ವಿರೋಧ ಪಕ್ಷದಲ್ಲಿದ್ದವನು ಇವತ್ತು ಅದ್ರ ಪರವಾಗಿದ್ದಾನೆ, ಇವತ್ತು ಆಡಳಿತ ಪಕ್ಷದಲ್ಲಿರೋನು, ಸಾರಿ ವಿರೋಧ ಪಕ್ಷದಲ್ಲಿರೋನು ನಾಳೆಗೆ ಇವತ್ತಿಗೇನೆ ಅದು ವಿರೋಧಿಸ್ತಾರೆ. ಇವತ್ತು ವಿರೋಧ ಪಕ್ಷದಲ್ಲಿರೋರು ಇದನ್ನು ವಿರೋಧಿಸ್ತಾರೆ, ನಾವು ಯಾರು ಆಡಳಿತ ಪಕ್ಷಕ್ಕೆ ಬಂದ್ರೆ ಅದನ್ನ ಬೆಂಬಲಿಸ್ತಾರೆ. ಇದೇ ರೀತಿಯಾಗಿ ಬಿಜೆಪಿ ಗವರ್ಮೆಂಟ್ ಅಲ್ಲಿ ಶುರುವಾಯಿತು ಅಲ್ಲಿ ಅಕ್ವಿಸಿಷನ್, ಇಲ್ಲಿ ದೇವನಹಳ್ಳಿ ಅಂತ, ಚನ್ನರಾಯಪಟ್ಟಣ ದೇವನಹಳ್ಳಿ ಅಂತ ಬೆಂಗಳೂರು ಗ್ರಾಮಾಂತರ ಜಿಲ್ಲೆನಲ್ಲಿ ಬಿಜೆಪಿ ಅವರು ಅವ್ರು ಮಾಡ್ಕೊಳ್ಳೋದು ಮಾಡ್ಕೊಂಡ್ರು, ಸುಮ್ಮನೆ ಹಾಕ್ಬಿಟ್ರು. ಕೊನೆಗೆ ಕಾಂಗ್ರೆಸ್ ಅವ್ರು ಬಂದ್ರು, ಇಲ್ಲ ಸಿದ್ದರಾಮಯ್ಯ ಹೋಗಿ ಇದೇ ತರದ ವೇದಿಕೆನಲ್ಲಿ ಇದನ್ನ ನಾನು ಬಂಜರು ಭೂಮಿಲಿ ಮಾಡ್ಬೇಕು, ಅಲ್ಲಿ ಮಾಡ್ಬೇಕು, ಇದೆಲ್ಲ ಸರಿ ಇಲ್ಲ, ದೇವನಹಳ್ಳಿ ಇಂಥ ಫಲವತ್ತಾದ ನೆಲ ಅಂತೆಲ್ಲ ಪುಂಗಿ ಊದಿ ಮತ್ತೆ ಆಡಳಿತಕ್ಕೆ ಬಂದ್ಮೇಲೆ 2 ವರ್ಷ ಹೋರಾಟ ಮಾಡಿದ್ಮೇಲೆ ಸಿದ್ದರಾಮಯ್ಯ ಮೊನ್ನೆ ವಿಧಿ ಇಲ್ಲದೆ ವಾಪಸ್ ತಗೊಂಡಿದ್ದು. ಅವತ್ತು ಹೇಳಿ ಬಂದವರು ಸಿಎಂ ಆದ ಮಾರನೇ ದಿವಸಕ್ಕೆ ರದ್ದು ಮಾಡ್ರಿ ಅನ್ಬೋದಿತ್ತಲ್ಲ. ಅವರವರ ಸಮಯಕ್ಕೆ ಅವ್ರ ಕಮಿಷನ್ ಬಂದ್ರೆ ಸಾಕು. 10,000 ರೂಪಾಯಲ್ಲಿ 30-40% ಕಮಿಷನ್ ಅಂದ್ರೆ 3,000 4,000. ಇವರು ಇವರ ಕುಟುಂಬದವರು, ಇವರ ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು ಎಲ್ಲಾನು ಒಂದು ಯೋಜನೆ. ಮೊದಲನೇದಾಗಿ ಅದರಿಂದ ರಾಜ್ಯದ ಜನರಿಗೆ ಯಾವ ತರದ್ದು ಲಾಭ ಇಲ್ಲ. ಎರಡನೇದಾಗಿ ಪರಿಸರದ ಬಹಳ ದೊಡ್ಡದು, ಪರಿಸರದ ನಾಶ ಅಂತೂ ಪ್ರಪಂಚವ್ಯಾಪಿಯಾಗಿ ಆಗ್ತಾ ಇದೆ. ಆದ್ರೆ ಒಂದಷ್ಟು ಜನ ಎಚ್ಚರಗೊಂಡಿರುವಂತ ಜನ ಇದನ್ನ ನೀವು ನಿಲ್ಲಿಸಬೇಕು ಅಂತ ನಾನು ಕೇಳ್ಕೊಳ್ತಾ, ನೀವು ಮಾಡ್ತಿರುವಂತ ಒಂದು ಹೋರಾಟ ಪ್ರಾಮಾಣಿಕವಾಗಿದ್ರೆ ನಮ್ಮವರು ಆಗಾಗ ಬಂದು ಮಾಡ್ತಾರೆ. ಹಾಗಾಗಿ ನೀವೆಲ್ಲ ಪ್ರಾಮಾಣಿಕ ಹೋರಾಟಗಾರರು ಇಲ್ಲಿ ಸೇರಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಈ ಹೋರಾಟವನ್ನು ಮುಂದುವರಿಸಿ ನಮ್ಮ ಕೈಯಲ್ಲಾದಷ್ಟು ನಾವು ಮಾಡ್ತಾ ಹೋಗ್ತೀವಿ. ನಾವೊಂದು ರಾಜಕೀಯ ಪಕ್ಷವಾಗಿ, ಚುನಾವಣೆ ಗೆಲ್ಲಬೇಕು ಮಾಡ್ಬೇಕು ಅಂತ ಮಾಡ್ತಾ ಇಲ್ಲ. ಸಮಾಜದಲ್ಲಿ ಬದಲಾವಣೆ ಆಗಬೇಕು, ಅದಕ್ಕಾಗಿ ಯಾರೇ ಸತ್ಯ ನ್ಯಾಯ ನೀತಿ ಹೋರಾಟ ಮಾಡ್ತಾ ಇರಲ್ಲ, ನಮ್ಮ ಬೆಂಬಲ ಇರಬೇಕು ಅಂತ ಮಾಡ್ತಾ ಇದೀವಿ. ಆದರೆ ಚುನಾವಣೆಗಳಲ್ಲಿ ನಿಮ್ಗೆ ಗೊತ್ತಿದೆ, ಹಣಕ್ಕೆ ಹೆಂಡಕ್ಕೆ ಜಾತಿಗೆ ಓಟ್ ಹಾಕುವಂತ ಪರಿಸ್ಥಿತಿಯಲ್ಲಿ ಎಷ್ಟೋ ಸಂದರ್ಭಗಳಲ್ಲಿ ನಮ್ಮ ಹೋರಾಟಗಳು ಅವು ಫಲ ಕೊಡ್ತಾ ಇಲ್ಲ. ಆದ್ರೆ ನಿಮ್ಮ ಹೋರಾಟ ನ್ಯಾಯಯುತವಾಗಿದೆ, ನಾನು ಮೇಲ್ನೋಟಕ್ಕೆ ಕಂಡುಕೊಂಡ ಹಾಗೆ. ಮತ್ತೆ ನೀವು ಪ್ರಾಮಾಣಿಕರಾಗಿದ್ರೆ ಇದು ಯಶಸ್ವಿ ಆಗುತ್ತೋ ಬಿಡುತ್ತೋ, ನಿಮ್ಮ ಹೋರಾಟದಲ್ಲಿ ನೀವು ನಾವಿಂತ ಹೋರಾಟದಲ್ಲಿ ಭಾಗವಹಿಸಿದ್ರಿ ಅಂತ ತೃಪ್ತಿನಾದ್ರೂ ನಿಮಗಿರುತ್ತೆ. ಹಾಗಾಗಿ ಆ ನಿಟ್ಟಿನಲ್ಲಿ ನಾವು ನಮ್ಮ KRS ಪಕ್ಷದ ವತಿಯಿಂದ ಈ ಹೋರಾಟವನ್ನ ಬೆಂಬಲಿಸಿ ಮುಂದಿನ ದಿನಗಳಲ್ಲೂ ನಾನು ಮುಂದೆ ಯಾವತ್ತಾದ್ರೂ ಬಹುಶಃ ಇನ್ನೊಂದು 15-20 ದಿವಸದಲ್ಲಿ ಈ ಭಾಗದಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕಾಗುತ್ತೆ. ಆವತ್ತು ಸಹ ಬೇಕಾದ್ರೆ ಬಂದು ಒಂದು ಗಂಟೆ 2 ಗಂಟೆ ನಿಮ್ಮ ಹೋರಾಟದಲ್ಲಿ ಭಾಗವಹಿಸಿ ಹೋಗ್ತೀವಿ. ಮತ್ತೆ ನಮ್ಮ ಸಾಗರದಲ್ಲೂ ನಿಮ್ಗೆಲ್ಲ ಗೊತ್ತಿದೆ, ಈ ನಗರಸಭೆಯ 3 ಯಾರು ಭ್ರಷ್ಟರ ವಿರುದ್ಧವಾಗಿ ಒಂದು ಧರಣಿ ಕೂತಿದ್ದಕ್ಕೆ ನಗರಸಭೆಯಲ್ಲಿರುವ ಪ್ರತಿಯೊಬ್ಬ ಕಡು ಭ್ರಷ್ಟನೂ ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಧರಣಿ ಕೂರ್ತಾನೆ. ನೀವು ಸಾಗರದ ರೈತರು, ಹೋರಾಟಗಾರರು ಅಂತಹ ಸಂದರ್ಭಗಳಲ್ಲಿ KRS ಪಕ್ಷದವರ ಜೊತೆಗೆ ನಿಲ್ಲಿ. ಮತ್ತೆ ನೀವು ಜೊತೆಗೆ ನಿಲ್ತಿರೋ ಬಿಡ್ತಿರೋ, ಮಿಕ್ಕ ಸಮಯದಲ್ಲಿ ಸಕಾರಣವಾಗಿದ್ರೆ ದಯವಿಟ್ಟು KRS ಪಕ್ಷದವರು ಬಂದು, ಏನಪ್ಪ ನಾಗಭೂಷಣ್ ಮತ್ತೆ ಪ್ರಭು, ನೀವು ಆಗಾಗ ಬಂದು ಈ ಹೋರಾಟಕ್ಕೆ ಬೆಂಬಲಿಸಿ ಈ ಹೋರಾಟದಲ್ಲಿ ಭಾಗವಹಿಸಿ ಅಂತ ನಾನು ಕೇಳ್ಕೊಳ್ತೀನಿ. ಮತ್ತೊಮ್ಮೆ ಈ ಹೋರಾಟದಲ್ಲಿ ಭಾಗವಹಿಸಿರುವಂತಹ ಮತ್ತೆ ಧರಣಿಯನ್ನ ಮಾಡ್ತಾ ಇರುವಂತಹ ಎಲ್ಲಾ ರೈತ ಬಂಧುಗಳಿಗೆ, ರೈತ ಬಂಧುಗಳಲ್ಲ, ಇದು ಬರೀ ರೈತರ ಪ್ರಶ್ನೆ ಅಲ್ಲ, ಇದು ಜನರ ಪ್ರಶ್ನೆ. ಎಲ್ಲಾ ತರಹದ ವ್ಯಾಪಾರ ಮಾಡೋನ್ಗೂ ಆಗುತ್ತೆ, ಕೂಲಿ ಮಾಡೋನ್ಗೂ ಆಗುತ್ತೆ, ಇನ್ಯಾವುದೋ ಗಾಡಿ ಓಡಿಸೋನ್ಗೂ ಆಗುತ್ತೆ. ಹಾಗಾಗಿ ಎಲ್ಲರ ಜನರ ಹೋರಾಟ ಇದು. ಈ ಹೋರಾಟದಲ್ಲಿ ಭಾಗವಹಿಸಿರುವಂತ ಎಲ್ರಿಗೂ ಒಳ್ಳೇದಾಗ್ಲಿ, ಶುಭವಾಗ್ಲಿ ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ಬಂಧುಗಳೇ, ಏನೇ ಆಗಲಿ ಒಳ್ಳೆಯದನ್ನೇ ಮಾಡಿ ಮಾಡುತ್ತಲೇ.
ಒಳ್ಳೆಯದನ್ನೇ ಮಾಡಿ, ಮಾಡುತ್ತಲೇ ಇರಿ.
ಜೈ ಹಿಂದ್, ಜೈ ಕರ್ನಾಟಕ.
ಜೈ ಕರ್ನಾಟಕ.
Thank you.
Ravi Krishna Reddy ಅವರಿಗೆ ಧನ್ಯವಾದಗಳು. ಈ ಹೋರಾಟವನ್ನು ಉದ್ದೇಶಿಸಿ ಹಕ್ರೆ ಮಲ್ಲಿಕಾರ್ಜುನ್ ಅವರು ಒಂದೆರಡು ಮಾತಾಡಬೇಕಾಗಿ ಕೇಳ್ಕೊಳ್ತೀವಿ.